ಇನ್ನು ಸಿಂಹರಾಶಿ ಹೋಗೋಣ. ಸಿಂಹರಾಶಿಯವರಿಗೆ ವಾರದ ಆದಿಯಲ್ಲಿ ಕುಟುಂಬ ಸೌಖ್ಯ ಚೆನ್ನಾಗಿದೆ, ಹಣಬಲ ಚೆನ್ನಾಗಿರ್ತದೆ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ಪ್ರಯಾಣದಲ್ಲಿ ಎಚ್ಚರ ವಹಿಸಬೇಕು, ಸ್ವಲ್ಪ ಹುಷಾರು. ಬಂಧು ಸ್ನೇಹಿತರಲ್ಲೂ ಸ್ವಲ್ಪ ಹುಷಾರು. ಮನೆಗೆ ಬಂದಿರ್ತಾರ, ಅವ್ರ ಜೊತೆಗೆ ಜಗಳ ತಗಾದೆ ತೊಗೊಂಡ್ಬಿಟ್ರೆ ಹಬ್ಬದ ವಾತಾವರಣ ಹಾಳಾಗ್ಬಿಡುತ್ತೆ, ಸ್ವಲ್ಪ ಗಮನ ಇರಲಿ. ಆಯ್ತು, ಏನೋ ಒಂದಿದ್ದಾರೆ, ಮನೆಗೆ ಬಂದಿದ್ದಾರೆ, ಅಥವಾ ನಾವು ಅವ್ರ ಮನೆಗೆ ಹೋಗಿದ್ದೀವಿ, ತಾಳ್ಕೋಬೇಕಾಗತ್ತೆ. ಗಣಪತಿ ಪೂಜೆ ಮುಖ್ಯ. ಹೀಗಾಗಿ ಈ ರೀತಿಯಲ್ಲಿ ಯೋಚನೆ ಮಾಡಿ. ಪ್ರಯಾಣದಲ್ಲಿ ಎಚ್ಚರ ವಹಿಸಿ. ಹಬ್ಬಕ್ಕೆ ಹರಿವಿರಲ್ಲಿ ಓಡ್ತಾ ಇರ್ತೀರ, ಯಾವ ಮನೆ ಅಷ್ಟೇ ಗುರಿಯಾಗಿರ್ತದೆ, ರಸ್ತೆಯಲ್ಲಿ ಏನಿದೆ ಕಣ್ಣಿಗೆ ಕಾಣೋದಿಲ್ಲ, ಆ ಥರ ಹೋಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ. ಹುಷಾರು, ಪ್ರಯಾಣ ಬೆಳೆಸೋರು ಸ್ವಲ್ಪ ಹುಷಾರಾಗಿರಿ. ಮತ್ತು ವಾರದ ಅಂತ್ಯದಲ್ಲಿ ಗಮನಿಸ್ಕೊಂಡ್ರೆ ಸಿಂಹರಾಶಿಯವರಿಗೆ ವಾರಾಂತ್ಯದಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಹೆಚ್ಚಿನ ಹೊರೆ ಬಂದ್ಬಿಡುತ್ತೆ, ಹುಷಾರು. ಸಹೋದರ ಸಹಕಾರ ಚೆನ್ನಾಗಿದೆ, ಧೈರ್ಯ ಸಾಹಸಗಳಿಂದ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ, ಗಲಾಟೆ, ಘರ್ಷಣೆ, ಕುಟುಂಬ ವಿಚಾರದಲ್ಲಿ ಸ್ವಲ್ಪ ಹುಷಾರಾಗಿರಬೇಕು ಸಿಂಹರಾಶಿಯವರು. ಜನ್ಮದಲ್ಲಿ ಮಾಂದಿ ಸಂಚರಿಸ್ತಾನೆ ಕೊನೆ ಕೊನೆಯಲ್ಲಿ, ಹೀಗಾಗಿ ಮತ್ತು ಶುಕ್ರವಾರದ ಮಟ್ಟಿಗೆ ಮಾಂದಿಯ ಸಂಚಾರ ವಾಗ್ದೋಷವನ್ನು ಉಂಟು ಮಾಡುತ್ತೆ. ಹೀಗಾಗಿ ಕಠಿಣವಾದ ಮಾತು, ಕಲಹ, ಜಗಳ ಇವುಗಳಿಗೆ ಕಾರಣವಾಗುತ್ತೆ. ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಇದು ಪ್ರಮುಖವಾದ ಅಂಶಗಳು. ಸಿಂಹರಾಶಿಯ ಪರಿಹಾರ ಏನಪ್ಪ ಅಂತಂದರೆ ವಿಷ್ಣು ಸಹಸ್ರನಾಮ ಹೇಳ್ಕೊಳ್ಳಿ, ಅನುಕೂಲ ಆಗುತ್ತೆ. ಮತ್ತು ಗಣಪತಿ ಪ್ರಾರ್ಥನೆ ತಪ್ಪದೇ, ಗೌರಿ ಗಣಪತಿ ಎರಡೂ ಹೇಗೆ ಅವು ತಾಯಿ ಮತ್ತು ಮಗನ ಅನುಗ್ರಹ ಅಂತಂದರೆ ಒಂದು ಸಮಾಧಾನ ತಂದುಕೊಡುತ್ತೆ, ಎರಡನೇದು ಬುದ್ಧಿಯನ್ನು ತಂದುಕೊಡುತ್ತೆ. ಇವೆರಡು ಮನುಷ್ಯನಿಗೆ ಇದ್ಬಿಟ್ರೆ ಒಂದು ಬುದ್ಧಿಶಕ್ತಿ, ಒಂದು ತಾಳ್ಮೆ, ಜೀವನದಲ್ಲಿ ಏನನ್ನೂ ಗೆಲ್ಬೋದು ರೀ. ಹೀಗಾಗಿ ಸಿಂಹರಾಶಿಯವರು ಇದನ್ನು ಮಾಡಿ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ವಾರದ ಆದಿಯಲ್ಲಿ ವ್ಯಾಪಾರದಲ್ಲಿ ಲಾಭ ಚೆನ್ನಾಗಿದೆ, ಆಹಾರ ಉತ್ಪನ್ನ ಕ್ಷೇತ್ರದಲ್ಲಿ ಲಾಭ ಚೆನ್ನಾಗಿರ್ತದೆ, ವೃತ್ತಿಯಲ್ಲಿ ಅನುಕೂಲ, ಸಹೋದರರಲ್ಲಿ ಸ್ವಲ್ಪ ಮನಸ್ತಾಪ ಬರಬಹುದು, ಸ್ವಲ್ಪ ಹುಷಾರು. ಅದೇನಂಥ ತಲೆನೋವಿನ ಇದಲ್ಲ, ಯೋಚನೆ ಮಾಡಬೇಕು. ವ್ಯಾಪಾರಗಳಿಗೆ ತುಂಬ ಚೆನ್ನಾಗಿದೆ. ಈ ಒಂದು ಹಬ್ಬದ ವಾತಾವರಣ ನಿಮ್ಮ ಪಾಲಿಗಂತೂ ಯಥೇಚ್ಛವಾದ ಲಾಭ ಮಾಡದೆ. ಈ ಹಬ್ಬ ಗಣಪತಿ ಹಬ್ಬ ನಿಜವಾಗಿ ನನಗೆ ಒಂದು ರೀತಿಯ ವರವಾಗಿದೆ. ಆ ರೀತಿಯಲ್ಲಿ ನಿಮಗೆ ಒಂದು ಅನುಕೂಲದ ವಾತಾವರಣ ಚೆನ್ನಾಗಿದೆ. ವಾರದ ಆದಿ ನಿಮ್ಮ ಪಾಲಿಗೆ ತುಂಬ ಶುಭಕರವಾಗಿರ್ತದೆ, ಸಂಶಯ ಇಲ್ಲ. ಲಾಭಾಧಿಪತಿ ಜನ್ಮದಲ್ಲಿದ್ದಾನೆ ಚಂದ್ರ. ಹೀಗಾಗಿ ರಸ ವ್ಯಾಪಾರಿಗಳಿಗೆ, ಹಾಲು, ಹೈನು ಮತ್ತು ಹೂವು, ಹಣ್ಣಿನ ವ್ಯಾಪಾರಿಗಳು ಸಹಜ ಅಲ್ವಾ, ಖರೀದಿ ಹಾಗಿರ್ತದೆ. ಅದರಲ್ಲಿ ನಿಮ್ಮ ರಾಶಿಗಂತೂ ತುಂಬ ಚೆನ್ನಾಗಿ ಲಾಭದಾಯಕವಾಗಿದೆ. ಇನ್ನು ವಾರಾಂತ್ಯ ಗಮನಿಸೋಣ. ವಾರಾಂತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆಗುತ್ತೆ, ವೃತ್ತಿಯಲ್ಲಿ ಅನುಕೂಲ ಚೆನ್ನಾಗಿದೆ, ತೊಂದರೆ ಇಲ್ಲ. ಕುಟುಂಬ ಸೌಖ್ಯ ಚೆನ್ನಾಗಿದೆ, ಆಹಾರ ಸೌಖ್ಯ ಚೆನ್ನಾಗಿದೆ. ಸ್ತ್ರೀಯರಿಗೆ ಧನ ಲಾಭ, ಹೆಣ್ಮಕ್ಳಿಗೆ ಉಡುಗೊರೆ ಬರುತ್ತಲ್ಲ, ಅದೇ ಹೆಚ್ಚಿನ ಅಯ್ಯೋ ಅಷ್ಟೊಂದು ಬಂದ್ಬಿಡ್ತು, ಅವರು ಇವರು ಎಲ್ಲರೂ ಈ ಗೌರಿ ಹಬ್ಬಕ್ಕೆ ಹಣ ಕಳಿಸ್ಬಿಟ್ಟಿದ್ದಾರೆ ಈ ಸಲ ಅಂತ ಆ ರೀತಿಯ ಒಂದು ಶುಭ ಫಲವನ್ನು ಹೆಣ್ಮಕ್ಳಿಗೆ ವಾರಾಂತ್ಯದಲ್ಲಿ ಕಾಣ್ತೀರ. ಎಲ್ಲ ಕೊನೆಗೆಲ್ಲ ನಾನು ಏನೂ ನೋಡೇ ಇರಲಿಲ್ಲ, ಯಾರು ಕಳಿಸಿದರೆ ಚೆಕ್ ಮಾಡೋ ಒಂದ್ಸಲ ಅಂತ ನೋಡಿದೆ, ಇಷ್ಟು ದೊಡ್ಡ ಮೊತ್ತ ಆಗ್ಬಿಟ್ಟಿದೆ ಅಂತ ಖುಷಿಯಾಗ್ಬಿಡ್ತೀರ. ಪರಿಹಾರಕ್ಕೆ ಏನಪ್ಪ ಅಂತಂದರೆ ಆದಿತ್ಯ ಹೃದಯ ಹೇಳ್ಕೊಳ್ಳಿ. ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಸೂಚಿಸ್ತಾ ಇದೆ. ಈ ಕಾರಣದಿಂದಾಗಿ ಆದಿತ್ಯ ಹೃದಯ ಅದು ಕಣ್ಣಿನ ಬಾಧೆ, ಮೂಳೆ ಸಂಬಂಧಿ ತೊಂದರೆಗಳು ಉಂಟಾಗಬಹುದು, ಅದನ್ನು ಸೂಚಿಸ್ತಾ ಇದೆ ವಾರಾಂತ್ಯದಲ್ಲಿ. ಹೀಗಾಗಿ ಇದನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು.
ಇದು Asianet news network ಪ್ರಸ್ತುತಿ.